Hello friends, welcome to Accessories with Vivek. ನಾನು ನಿಮ್ಮ ವಿವೇಕ್, ನೀವು ನೋಡತ್ತೀರಿ Accessories with Vivek. So friends, Deepavali ಬರತೈತಿ. ಸೊ ದೀಪಾವಳಿಗೆ variety lightings, bulb, rope light, fairy lights, ಈ ಥರ ಲೈಟಿಂಗ್ಸ್ ಅವಾಗ ವೆರೈಟಿ ಭಾಳ ಬಂದವು. ಸೊ ನಿಮಗೆಲ್ಲ ವಿಡಿಯೋದಾಗ ತೋರಿಸ್ತೀನಿ ಯಾವ ಥರ ಲೈಟಿಂಗ್ಸ್ ಅದಾವ ಅನ್ನೋದು. ಸೊ ಲೈಟಿಂಗ್ ಬೆಸ್ಟ್ ಅದಾವು. Speaker bulb, charging bulb, colourful tubelight, lighting ಮಾಳ, ಸೊ ಸ್ಟಾರ್, fairy lights, ಈ ಥರ ಭಾಳ ವೆರೈಟಿ ಅದಾವು. ಸೊ rope light ಒಳಗೂ ವೆರೈಟಿ ಅದಾವು. ಸೊ rope light ಒಳಗೆ ನೋಡ್ರಿ, ಬೆಸ್ಟ್ ಐತಿ. 5 meter rope light. So direct ನೀವು ಹಚ್ಚಿ ಡೆಕೋರೇಷನ್ ಮಾಡ್ಬೋದು. ವಾಟರ್ ಪ್ರೂಫ್ ಐತಿ. ಸೊ ಈ ಥರ ನೋಡ್ರಿ, 5 ಮೀಟರ್ ಬರ್ತೈತಿ, ಮಸ್ತ್ ಐತಿ. ಆಟೋಮೆಟಿಕ್ ಕಲರ್ ಚೇಂಜ್ ಆಗತಿ ನೋಡ್ರಿ. 5 ಮೀಟರ್ ಐತಿ ಇದು. ಪ್ರೈಸು ಬೆಸ್ಟ್ ಐತಿ. Only ₹300, 5 meter. So with connector ಬರ್ತೈತಿ. ನೋಡ್ರಿ, ಎಷ್ಟು ಮಸ್ತ್ ಐತಿ. ಸೊ ಡೆಕೋರೇಷನ್ ಮಾಡಕ್ ಬೆಸ್ಟ್ ಐತಿ. Only ₹300, 5 meter rope light ಇದೈತಿ. ಸೊ ನೆಕ್ಸ್ಟ್ ಇದ್ರೊಳಗೆ ದೊಡ್ಡದು ಬೇಕಂದ್ರ 12 ಮೀಟರ್ ಬರ್ತೈತಿ. ಸೊ ಇದು ನೋಡ್ರಿ, 12 ಮೀಟರ್ rope light. So ಇದು ಸೇಮ್ 12 ಮೀಟರ್ ಐತಿ. ಸೊ ಬೆಸ್ಟ್ ಐತಿ, ಡೆಕೋರೇಷನ್ ಮಾಡಕ್ ಭಾರಿ ಐತಿ ಇದು. ವಾವ್, ಸೊ ನೋಡ್ರಿ ಎಷ್ಟು ದೊಡ್ಡದೈತಿ. ಸೊ ಇದಕ್ಕೂ ಕನೆಕ್ಟರ್ ಬರ್ತೈತಿ, ಚೇಂಜರ್ ಬರ್ತೈತಿ. ಸೊ ನೋಡ್ರಿ, ಹಚ್ಚಿ ತೋರಿಸ್ತೀನಿ. ವಾವ್, ನೋಡ್ರಿ, ಮಸ್ತ್ ಐತಿ. ವಾಟರ್ ಪ್ರೂಫ್ ಐತಿ. ಡೆಕೋರೇಷನ್ ಮಾಡಕ್ ಫುಲ್ ಬಿಲ್ಡಿಂಗ್, ಮನಿಗ, ಟ್ರೀಗ ಸೊ ಮಾಡ್ಬೋದು. 12 ಮೀಟರ್ ಐತಿ, ಕಲರ್ಫುಲ್ ಐತಿ. ಮತ್ತು ಕಲರು ಚೇಂಜ್ ಮಾಡ್ಬೋದು ನೀವು ಇಲ್ಲಿ. ಈ ಟೈಪ್ ನೋಡ್ರಿ, ಸ್ಲೋ ಸ್ಪೀಡ್ ಈ ತರ ಮಾಡ್ಬೋದು. ಸೊ ಇದ್ರ ಪ್ರೈಸು ಓನ್ಲಿ ₹400 ಐತಿ. 12 ಮೀಟರ್ 400. ನೋಡ್ರಿ, ಮಸ್ತ್ ಐತಿ. ಸೊ ನೆಕ್ಸ್ಟ್ ಇದ್ರೊಳಗೆ ಸಿಂಗಲ್ ಒಳಗೆ ಬೇಕಂದ್ರ ಸಿಂಗಲ್ ಒಳಗೆ ಅದಾವ ನೋಡ್ರಿ. ಇದು ನೋಡ್ರಿ, 25 ಮೀಟರ್. ಈ ತರ ಬಾಕ್ಸ್ ಬರ್ತೈತಿ. ಇದ್ರೊಳಗೆ ಗೋಲ್ಡನ್ ಐತಿ, ಬ್ಲೂ ಐತಿ, ವೈಟ್ ಐತಿ, ವಾರ್ಮ್ ವೈಟ್ ಐತಿ. ಸೊ ಇದು 25 ಮೀಟರ್ ಬರ್ತೈತಿ. Price ₹700, 25 meter. So best ಐತಿ. ಹಚ್ಚಿ ತೋರಿಸ್ತೀನಿ ನೋಡ್ರಿ. ಸೊ ಇದಕ್ಕೂ ಕನೆಕ್ಟರ್ ಬರ್ತೈತಿ ನೋಡ್ರಿ, 25 ಮೀಟರ್. ಸೊ ಈ ತರ ಕನೆಕ್ಟರ್ ಬರ್ತೈತಿ ನೋಡ್ರಿ. ವೈಟ್ ಐತಿ ಇದು, ಮಸ್ತ್ ಐತಿ. ಫುಲ್ ಬಿಲ್ಡಿಂಗ್ ಡೆಕೋರೇಷನ್ ಮಾಡ್ಬೋದು. White colour. So 25 meter ತನ ಇರ್ತೈತಿ ಅದ ನೋಡ್ರಿ. ಸಿಂಗಲ್ ಕಲರ್ ಐತಿ, ಡೆಕೋರೇಷನ್ ಮಾಡಕ್ ಬೆಸ್ಟ್ ಐತಿ. ಸೊ ಇದ್ರೊಳಗೆ ನಿಮಗೆ ಕಲರ್ಸ್ ಅದಾವು. ಕಲರ್ಸ್ ಒಳಗ್ ನೋಡ್ರಿ, ಇದು ವಾರ್ಮ್ ವೈಟ್ ಐತಿ, ಬೆಸ್ಟ್, ಫುಲ್ ಟ್ರೆಂಡಿಂಗ್ ಐತಿ ಇದ. ಸೊ ಭಾಳ ಜನ ಇದನ್ನ ಒಯ್ತಾರು, ಗೋಲ್ಡನ್ ಕಲರ್. ಸೊ ಇದ್ರ ಬ್ರೈಟ್ನೆಸ್ ನೋಡ್ರಿ ಯಾವ ತರ ಐತಿ ತೋರಿಸ್ತೀನಿ.
ವಾವ್, ನೋಡ್ರಿ, ಫುಲ್ ಹೈ ಬ್ರೈಟ್ನೆಸ್ ಐತಿ, ಗೋಲ್ಡನ್ ಕಲರ್. ಸೊ ಬಿಲ್ಡಿಂಗ್ ಹಚ್ಚಿರ ಫುಲ್ ದೀಪಾವಳಿ ಫುಲ್ ಝಗಮಗ್ ಆಗ್ತೈತಿ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 25 ಮೀಟರ್ ಇರ್ತೈತಿ ಅದ, ₹799. 25 meter, ₹799. So reasonable price ಐತಿ. ಸೊ ನೆಕ್ಸ್ಟ್ ಇದು ನೋಡ್ರಿ, multi colour RGB rope light. ಇದು ಬೆಸ್ಟ್ ಐತಿ. ಹಚ್ಚಿ ತೋರ್ಸ ನೋಡ್ರಿ, ಬ್ರೈಟ್ನೆಸ್ ಮಾತ್ರ ಕಲರ್ಫುಲ್ ಐತಿ. ಈ ಥರ ನೋಡ್ರಿ, ಇದು multi colour. So multi colour rope light ಹಚ್ಚಿ ತೋರಿಸ್ತೀನಿ ನೋಡ್ರಿ. ಇದ್ರದ್ದು ಬ್ರೈಟ್ನೆಸ್ ಹೆಂಗೈತಿ ನೋಡ್ರಿ. ವಾವ್, ಸೊ ನೋಡ್ರಿ, ಇದು ಮಲ್ಟಿ ಕಲರ್ ಐತಿ. ಇದು 25 ಮೀಟರ್ ಐತಿ. ಸೊ ₹900 ಇದು multi colour rope light. So next ನೋಡ್ರಿ, 5 ಮೀಟರ್ದಾಗ ಫೇರಿ ಲೈಟ್ಸ್. ಸೊ ರಿಮೋಟು ಬರ್ತೈತಿ, ವಾಟರ್ ಪ್ರೂಫ್ ಐತಿ ಇದು. ಸೊ ಬೆಸ್ಟ್ ಐತಿ ಡೆಕೋರೇಷನ್ ಮಾಡಕ್ಕೆ. ವಿತ್ ಪವರ್ ಬ್ಯಾಂಕ್ ಹಚ್ಬೋದು, ಮೊಬೈಲ್ ಚಾರ್ಜರ್ಲೆ ಹಚ್ಬೋದು. ಸೊ ಇದ್ರೊಳಗೆ ನಿಮಗೆ 10 ಮೀಟ್ರ್ ಬರ್ತೈತಿ. ಇದು ನೋಡ್ರಿ, 10 ಮೀಟರ್. ಸೊ ಇದು ಬೆಸ್ಟ್ ಐತಿ. ರಿಮೋಟ್ ಕಂಟ್ರೋಲ್ ಐತಿ, ಮೊಬೈಲ್ ಕಂಟ್ರೋಲ್ ಐತಿ, ಬ್ಲೂಟೂತ್ ಕನೆಕ್ಟ್ ಮಾಡಿ ನೀವು ಕಲರ್ ಚೇಂಜ್ ಮಾಡ್ಬೋದು. ಸೊ ನೆಕ್ಸ್ಟ್ ರಿಮೋಟ್. ಸೊ ಇದು ಬೆಸ್ಟ್ ಐತಿ. ಇದು ₹350. ಸೊ ಸ್ಟ್ರಿಪ್ ಲೈಟ್ ಇದೆ. ಸೊ ಇದು ನಿಮಗೆ 5 ಮೀಟ್ರದ ₹450 ಐತಿ ಮತ್ತು 10 ಮೀಟ್ರದ ₹650 ಐತಿ. ಸೊ ಬೆಸ್ಟ್ ಐತಿ ಇದು. ಸೊ ನೆಕ್ಸ್ಟ್ ಗ್ರೀನ್ ಲೀಫ್ ಒಳಗೆ ಐತಿ ನೋಡ್ರಿ. ಈ ಥರ ಗ್ರೀನ್ ಲೀಫ್ ಬರ್ತೈತಿ, ತೋರಣ ಟೈಪ್ ಬರ್ತೈತಿ. ಇದ್ರದ್ದು ಪ್ರೈಸ್ ಬೆಸ್ಟ್ ಐತಿ, ₹250 only. So green leaf full decoration ಮಾಡಕ್ಕೆ ಬೆಸ್ಟ್ ಐತಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಲೈಟಿಂಗ್ಸ್. ಸೊ ಲೈಟಿಂಗ್ಸ್ ಹೋಗಿ ಬೆಸ್ಟ್ ಅದಾವು. ಇದ್ರ ವೆರೈಟಿ ಅಂದ್ರೆ ಭಾಳ ಅದಾವು. ಬಲ್ಬ್ ಒಳಗೆ ಅದಾವು, ಸ್ಪೀಕರ್ ಬಲ್ಬ್ ಅದಾವು, ಕಲರ್ ಬಲ್ಬ್ ಅದಾವು, ರೊಟೇಟಿಂಗ್ ಬಲ್ಬ್ ಅದಾವು. ಸೊ ಈ ಥರ ದೀಪಾವಳಿ ಲೈಟಿಂಗ್ ಎಲ್ಲ ವೆರೈಟಿ ಟೈಪ್ ಅದಾವು ಅವೈಲೇಬಲ್. ಸೊ ಆರ್ಡರ್ ಮಾಡ್ಬೋದು ನೀವು. ನಂಬರ್ ಶೋ ಆಗತ್ತೆ ನೋಡ್ರಿ, ಆರ್ಡರ್ ಮಾಡಿರಿ. ಬೆಸ್ಟ್ ಪ್ರೈಸ್ ಐತಿ ಮತ್ತು ಕೊರಿಯರ್ ಸರ್ವಿಸು ಅವೈಲೇಬಲ್ ಐತಿ. ಆರ್ಡರ್ ಮಾಡ್ರಿ, ಕೊರಿಯರ್ ಮಾಡಿಕೊಡ್ತೀವಿ ನಿಮ್ಗೆ. ಸೊ ಆರ್ಡರ್ ಮಾಡಿರಿ ಮತ್ತು ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಲೈಟಿಂಗ್ಸ್, ಡೆಕೋರೇಟಿವ್ ಐಟಮ್ ಅನ್ಬಾಕ್ಸಿಂಗ್ ಮಾಡ್ತಿರ್ತೀನಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.